ನಮಸ್ಕಾರ, Prajadharma News ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಗುಮ್ಮರೆಡ್ಡಿಪುರ ಮಂಜುನಾಥ್ ನಾಯಕ್ ಕೊಲೆ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ವಿಫಲ. ಇಪ್ಪತ್ತೇಳಕ್ಕೆ ವಾಲ್ಮೀಕಿ ಸಮುದಾಯದಿಂದ ಪ್ರತಿಭಟನೆ. ಶ್ರೀನಿವಾಸಪುರ ತಾಲೂಕು ಕಸಬಾ ಹೋಬಳಿಯ ಗುಮ್ಮರೆಡ್ಡಿಪುರ ಗ್ರಾಮದಲ್ಲಿ ಮಂಜುನಾಥ್ ನಾಯಕ್ ಎಂಬುವರನ್ನು ಕೊಲೆ ಮಾಡಿ ಒಂದೂವರೆ ತಿಂಗಳು ಕಳೆದಿದ್ದು, ಇದುವರೆಗೂ ಕೊಲೆ ಆರೋಪಿಯನ್ನು ಬಂಧಿಸುವಲ್ಲಿ ವಿಫಲರಾಗಿರುವ ಪೊಲೀಸರ ಕಾರ್ಯವೈಖರಿಯನ್ನು ಖಂಡಿಸಿ ದಿನಾಂಕ ಇಪ್ಪತ್ತೇಳು ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತರಂದು ವಾಲ್ಮೀಕಿ ಸಮುದಾಯದಿಂದ ತಾಲೂಕು ಕಚೇರಿ ಬಳಿ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ವಾಲ್ಮೀಕಿ ಸಮುದಾಯದ ಮುಖಂಡರು ತಿಳಿಸಿದ್ದಾರೆ.
ಶ್ರೀನಿವಾಸಪುರ ತಾಲೂಕು ಕಸಬಾ ಹೋಬಳಿ ಗುಮ್ಮರೆಡ್ಡಿಪುರ ಗ್ರಾಮದಲ್ಲಿ ದಿನಾಂಕ ಹದಿಮೂರು ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತರಂದು ಎನ್ ಮಂಜುನಾಥ್ ನಾಯಕ್ ಎಂಬುವರನ್ನು ಕೊಲೆ ಮಾಡಿ ಮರದಲ್ಲಿ ನೇತು ಹಾಕಿ ಈ ಬಗ್ಗೆ ಮೃತರ ಹೆಂಡತಿ ಲಕ್ಷ್ಮೀ ಮನ್ಸೂರ್ ದಿನಾಂಕ ಹದಿನಾಲ್ಕು ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತರಂದು ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಅನುಮಾನಾಸ್ಪದ ವ್ಯಕ್ತಿಗಳಾದ ಅಮೃತ್ ಕುಮಾರ್ ದೂರವಾಣಿ ಸಂಖ್ಯೆ double nine seven two one zero four zero eight six ಬಗ್ಗೆ ತನಿಖೆಯನ್ನು ಮಾಡುವಂತೆ ಕೋರಲಾಗಿದ್ದು, ಪೊಲೀಸ್ ಇಲಾಖೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಮರಣೋತ್ತರ ಪರೀಕ್ಷೆ ಹದಿನೈದು ಮಾರ್ಚ್ ಎರಡು ಸಾವಿರದ ಹತ್ತೊಂಬತ್ತರಂದು ನಡೆದಿದ್ದು, ಇದುವರೆಗೆ ವೈದ್ಯಕೀಯ ಪ್ರಮಾಣ ಪತ್ರ ಬಂದಿರುವುದಿಲ್ಲ. ಆರೋಪಿಗಳನ್ನು ತನಿಖೆ ಮಾಡದೆ ಯಾಕೆ ವಿಳಂಬ ಮಾಡುತ್ತಿದ್ದಾರೆ ಎಂದು ಮೃತರ ಸೋದರ ಎಂ ಮುನಿಸ್ವಾಮಿ ನಾಯಕ್ ಕೋಲಾರ ಜಿಲ್ಲಾ ಪೊಲೀಸ್ ಅಧಿ ಅಧೀಕ್ಷ ಉಪನಿರೀಕ್ಷಕರು, ಮಾನ್ಯ ಗೃಹ ಸಚಿವರು ಹಾಗೂ ರಾಜ್ಯ ಮಟ್ಟದ ಪೊಲೀಸ್ ಅಧಿಕಾರಿಗಳಿಗೆ ಹನ್ನೊಂದು ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದು ದೂರನ್ನು ಸಲ್ಲಿಸಿದರು. ಯಾವುದೇ ಕ್ರಮ ಕೈಗೊಳ್ಳದೆ ವಿಳಂಬ ಮಾಡುತ್ತಿರುವುದರಿಂದ ಮೃತನ ಕುಟುಂಬಸ್ಥರಿಗೆ ಅನ್ಯಾಯ ಮಾಡಿರುವ ಆರೋಪಿಯನ್ನು ಬಂಧಿಸಿ ಐದು ದಿವಸದಲ್ಲಿ ಕಾನೂನಿನ ಕ್ರಮ ಕೈಗೊಳ್ಳದಿದ್ದರೆ ದಿನಾಂಕ ಇಪ್ಪತ್ತೇಳು ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರಂದು ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ವಾಲ್ಮೀಕಿ ನವ ಸಮಾಜದ ಜಿಲ್ಲಾಧ್ಯಕ್ಷ ವಿ ಹರೀಶ್ ನಾಯಕ್ ನೇತೃತ್ವದಲ್ಲಿ ವಾಲ್ಮೀಕಿ ಸಮುದಾಯದವರೆಲ್ಲ ಸೇರಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದೆಂದು ಈ ಮನವಿ ಪತ್ರವನ್ನು ಪ್ರೊಬೇಷನರಿ ಡಿವೈಎಸ್ಪಿ ಫಾತಿಮಾ ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಬಿ ಎಸ್ ರಾಜೀವ್ ರವರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗುಮ್ಮರೆಡ್ಡಿಪುರ ಆಟೋ ಗೋಪಾಲ್, ಜಿಲ್ಲಾಧ್ಯಕ್ಷ ಯುವ ಘಟಕ ಅಧ್ಯಕ್ಷ ಎಂಪಿಆರ್ಎಸ್ ರವಿ, ವಾಲಿಬಾಲ್ ರಾಜು, ಸಂತೆ ಮೈದಾನ ನಾರಾಯಣಸ್ವಾಮಿ ಮತ್ತಿತರರು ಇದ್ದರು. N S Murthy, M D, Prajadharma News, Srinivaspur.
ನೋಡಿ ಸರ್, ನೋಡಿ.
ಒಂದು ಕೆಲಸ ಮಾಡ್ತೀನಿ ನಾನು. ಈ ಲೆಟ್ರ್ ಬಗ್ಗೆ ಸಿ ಎ ಒಂದು ಬರ್ತೀನಿ, ಎಸ್ ಪಿ ಅವ್ರಿಗೆ ಒಂದು ಲೆಟ್ರ್ ಬರ್ತೀನಿ, ಆಯಿತಾ? ಬೇಕಾದ್ರೆ ನಾಳೆ ಹೋಗೋ ನಿಮ್ಗೆ ಹೇಳ್ಕೊಡೋದಿದ್ರೆ ಕೊಡಿ. ಏನು ಆ್ಯಕ್ಷನ್ ಆದರೆ ಅದ್ರ ಮೇಲೆ ನೀವು ಪ್ರತಿಭಟನೆ ಪ್ರತಿಭಟನೆ ಮಾಡಿ ನೀವು, ಆಯ್ತಾ? ಪೀಸ್ಫುಲ್ಲಾಗಿ ಮಾಡಿ, ತೊಂದರೆ ಇಲ್ಲ.
ಇನ್ನೂ ಒಂದು ವಾರ ಹಾಕೊಂಡು ಸರ್. ಅಷ್ಟು ಒಳಗಡೆ ಏನಾದ್ರು ಕಾನೂನು ರೀತಿಯಲ್ಲಿ ಅವ್ರು ಅರೆಸ್ಟ್ ಮಾಡಿದ್ರೆ ಅದ್ರ ಒಳಗಡೆ ನಮಗೆ ಬಿಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾಂ ಓಕೆ, ಸರಿ ಸರಿ, okay
ಮಾಡಿಲ್ಲ ಅನ್ನೋ ಕಾರಣಕ್ಕೆ ನಾವು ಇಪ್ಪತ್ನಾಲ್ಕು ತಾರೀಕು ಒಂದು ಬರ್ಕೊಳ್ತೀವಿ.
okay, no problem.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಯ ವೀಕ್ಷಣೆಗಾಗಿ Prajadharma News ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಂದನೆಗೆ ಬಾರ್ದು.